Friends, welcome back to my channel. ಮೈಸೂರಿನ ಮಹಾರಾಜ ಕಾಲೇಜಿನ ಪಕ್ಕದಲ್ಲಿರೋ ಗ್ರೌಂಡಲ್ಲಿ ಅಂತಾರಾಷ್ಟ್ರೀಯ ಗೃಹ ಬಳಕೆಯ ವಸ್ತುಗಳ ಪ್ರದರ್ಶನ ನಡೀತಾ ಇದೆ, ಗೃಹಶೋಭೆ 2024 ಅಂತೇಳಿ. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಆ್ಯಕ್ಚುಲಿ ಕೇಕ್ ಶೋ ಅಂತ ಕೂಡ ಇದನ್ನು ಕರೀತಾರೆ. ಪ್ರತಿ ವರ್ಷ ನಡೆಯುತ್ತೆ ಡಿಸೆಂಬರಲ್ಲಿ. ಇಲ್ಲಿ ಡಾಲ್ಫಿನ್ ಅವರ ಕಡೆಯಿಂದ ಒಂದಷ್ಟು ಕೇಕ್ ಶೋವನ್ನು ಇಲ್ಲಿ ಆರ್ಗನೈಸ್ ಮಾಡಿರುವಂಥದ್ದು. ನೀವು ನೋಡ್ತಾ ಇದ್ದೀರಾ, ವೆರೈಟಿ ವೆರೈಟಿ ಮತ್ತು ಡಿಸೈನ್ ಡಿಸೈನ್ ಕೇಕ್ಗಳನ್ನು ನೀವು ನೋಡಲಿಕ್ಕೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಅಟ್ರಾಕ್ಟಿವ್ ಆಗಿ ಒಂಥರ ಇಂಪ್ರೆಸಿವ್ ಆಗಿದೆ. ಮಕ್ಕಳನ್ನ ಕರ್ಕೊಂಡು ಹೋದ್ರೂ ಕೂಡ ಅವು ಲೈಕ್ ಮಾಡ್ತವೆ ಇದನ್ನ. ಜೊತೆಗೆ ನಿಮ್ಗೆ ಏನಾದರೂ ಕೇಕು ಯಾವ್ದಾದ್ರು ಪ್ಯಾಟರ್ನ್ ಇಷ್ಟ ಆಗಿ ಅದನ್ನು ಬೇಕಿತ್ತು ಅಂತ ಹೇಳಿದ್ರೆ ನೀವು ಕೂಡ ಅದನ್ನು ಆರ್ಡರ್ ಮಾಡ್ಬೋದಾಗಿರುತ್ತೆ. ಡಾಲ್ಫಿನಿಂದ ನಿಮಗೆ ಡೆಲಿವರಿ ಸಿಗುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಗಿಟಾರ್ ಟೈಪಲ್ಲಿ ಕೇಕ್ ಇರುವಂಥದ್ದು. ಒಂದು ರೀತಿ ನಾವೇನು ಹೇಳ್ತೀವಿ, ಕಪಲ್ಸ್ ಒಂದು ಫಿಗರಲ್ಲಿರುವಂಥದ್ದು. ವೆರೈಟಿ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಇದು ಕೇಕ್ಗಳು ವೆರೈಟೀಸ್ ಇಲ್ಲಿ. ಹಾಗೆ ಡಾಲ್ಫಿನ್ ಅವರ ಶಾಪ್ ಕೂಡ ಇಲ್ಲಿದೆ. ನೀವು ಅವರ ಪ್ರಾಡಕ್ಟ್ಗಳನ್ನು ಇಲ್ಲಿ ಬೈ ಮಾಡೋದಕ್ಕೆ ನಿಮಗೆ ಅವಕಾಶ. ಇನ್ನು ಹೇಳೋದು ಮರ್ತೆ, ಈ ಒಂದು ಎಕ್ಸಿಬಿಷನ್ಗೆ ಎಂಟ್ರಿ ಫೀಸು 50 ರೂಪಾಯಿ ಇದೆ. ಟಿಕೆಟ್ ತೊಗೊಂಡು ಹೋಗ್ಬೇಕು. ಚಾರ್ಮಿನಾರನ್ನು ಕೇಕಲ್ಲಿ ಮಾಡಿದ್ದಾರೆ, ತುಂಬ ಸಖತ್ತಾಗಿದೆ ಫ್ರೆಂಡ್ಸ್ ಇದು. ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡ್ಬೋದು, ಚೆನ್ನಾಗಿದೆ ಇದನ್ನು. ಹಾಗೆ ಮುಂದೆ ಬಂದರೆ ಇಲ್ಲೊಂದು ಮೋಟರ್ ರಿಲೇಟೆಡ್ ಒಂದಷ್ಟು ಪ್ರಾಡಕ್ಟ್ ಇದೆ, ಅವರೇ ಹೇಳ್ತಾರೆ, ಕೇಳೋಣ ಬನ್ನಿ.
4800 ಇದೆ. 804ರಲ್ಲಿ ಡಿಸ್ಕೌಂಟ್ ಕೊಡ್ತಾರೆ, 3800 ರೂಪಾಯಿ ಕೊಡ್ತಾ ಇದ್ದೀವಿ. ಟ್ಯಾಪಲ್ಲಿ ನೀರು ಬಂದಿಲ್ಲ ಅಂದಾಗ ಈ ಸಿಸ್ಟಮಿಂದ ಏನಾಗುತ್ತೆ, ಆಟೋ ಆನ್ ಆಗಿ ಆಟೋ ಆಫ್ ಆಗುತ್ತೆ. ನಾವು ಮೋಟ್ರ್ ಆನ್ ಮಾಡೋದು ಆಫ್ ಮಾಡೋದು ಈ ಥರ ಯಾವುದೂ ಕೆಲಸ ಇರೋದಿಲ್ಲ.
ಓಕೆ ಓಕೆ
ಆಮೇಲೆ ನಿಮಗೆ ಟಾಕಿ ಒಳಗಡೆ ನೀರು ಎಷ್ಟಿದೆ ಅಂತ ಸಿಸ್ಟಮಲ್ಲೇ ತೋರಿಸುತ್ತೆ, ಮಾನಿಟರ್ ಒಳಗಡೆನೆ ತೋರಿಸುತ್ತೆ.
ಹಾಂ ಓಕೆ
ತೊಟ್ಟಿ ಟ್ಯಾಂಕ್ದಲ್ಲಿ ಎಷ್ಟಿದೆ, ಸಿಂಟ್ಯಾಕ್ಸಲ್ಲಿ ಎಷ್ಟಿದೆ, ಸಿಂಟ್ಯಾಕ್ಸಿಗೆ ನೀರು ಮೋಟ್ರ್ ಆನ್ ಆದಾಗ ಹೋಗ್ತಾ ಇದೆಯಲ್ಲ ಅನ್ನೋದು ನಿಮ್ಗೆ ಯಾರೋ ಮಾರ್ಕು ತೋರಿಸ್ತಾ ಇರುತ್ತೆ ಮೋಟ್ರ್ ಆನ್ ಆಗಿರೋದು.
ಓಕೆ ಓಕೆ ಹಾಂ
ಇನ್ ಕೇಸ್ ಮೋಟ್ರ್ ಆನ್ ಆದಾಗ ನೀರು ಮೇಲೆ ರೀಚ್ ಆಗಿಲ್ಲ ಅಂದರೆ ಡ್ರೈ ತೊಗೊಂಡು ಮೋಟ್ರ್ ಆಫ್ ಆಗುತ್ತೆ.
ಹ್ಞೂ ಹ್ಞೂ
ಇದರಿಂದ ನಿಮಗೆ ಮೋಟ್ರ್ ಸೇಫ್ಟಿ ಡಿವೈಸರ್ ಆಗುತ್ತೆ. ಮೋಟ್ರನ್ನ ನೀವು ಆನ್ ಮಾಡೋದು ಆಫ್ ಮಾಡ್ಬೇಕಂತ ಇರೋದಿಲ್ಲ. ಇದರಲ್ಲಿ ಇನ್ನೊಂದು ಇದು ಮಾಡಿದ್ದೀವಿ, high voltage and low voltage. Low voltage ಏನಾರು ಬರಲಿ, ಹೈ ವೋಲ್ಟೇಜ್ ಏನಾರು ಬರಲಿ, ಆಟೋಮೆಟಿಕ್ಲಿ ಮೋಟ್ರ್ ಆಫ್ ಆಗುತ್ತೆ.
ಹ್ಞೂ ಹ್ಞೂ ಹಾಗೆ ಈ ಎಕ್ಸಿಬಿಷನ್ನಲ್ಲಿ ಒಳ್ಳೊಳ್ಳೆ ಸೋಫಾ ಸೆಟ್ಗಳು ನಿಮಗೆ ತಗೊಳ್ಳೋದಕ್ಕೆ ಸಿಗುತ್ತೆ. ಮತ್ತು ಡಿಸ್ಕೌಂಟಲ್ಲಿ ಕೂಡ ಈ ಸೋಫಾ ಸೆಟ್ಗಳು ನಿಮಗೆ ಅವರು ಕೊಡ್ತಾರೆ. ಅದನ್ನು ವೆರೈಟಿ, ತುಂಬ ವೆರೈಟಿ ಸೋಫಾ ಸೆಟ್ ಇದೆ. ಹಾಗೆ ಒಂದಷ್ಟು ಫರ್ನಿಚರ್ಗಳಿದೆ ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಕಿಂಗ್ ಸೈಜ್ ಕಾಟ್ ಇದೆ. ನಿಮಗೆ ಇಲ್ಲಿ ಮ್ಯಾಟ್ರೆಸ್ ಸಿಗುತ್ತೆ, ಹಾಗೆ ಕೆಲವೊಂದು ಮ್ಯಾಟ್ಗಳು ಸಿಗುತ್ತೆ, ಜೊತೆಗೆ ನಾವೇನು ಡೋರ್ ಮ್ಯಾಟ್ಸ್ಗಳು ಅದೆಲ್ಲ ಸಿಗುತ್ತೆ. ಹಾಗೆ ಮುಂದೆ ಬಂದರೆ ಹೋಮ್ ಅಪ್ಲಯನ್ಸಸ್ಗಳು ತುಂಬ ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, 20%ಯಿಂದ 50%ವರೆಗೆ ಇಲ್ಲಿ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ ಫ್ರೆಂಡ್ಸ್. ಇದೆಲ್ಲ ಹೋಮ್ ಅಪ್ಲಯನ್ಸಸ್ಗಳು ಅಥವಾ ನೀವು ಬಳಸುವಂಥ ಪ್ರಾಡಕ್ಟ್ಗಳು. ಹಾಗೆ ಇಲ್ಲೊಂದು ಸೋಲಾರ್ ಕೂಡ ಇಟ್ಟಿದ್ದಾರೆ. ಮತ್ತು ನೀವೇನಾದರೂ ಲೇಡೀಸ್ ಐಟಮ್ಗಳನ್ನ ಬೈ ಮಾಡ್ತೀರಾ ಅಂತ ಹೇಳಿದ್ರೆ ಟಾಪ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಸಿಗುತ್ತೆ, ಅದನ್ನು ಕೂಡ ಬೈ ಮಾಡ್ಬೋದು. ಹಾಗೆ ಪ್ರೆಸ್ಟೀಜು ಮತ್ತು ಬೇರೆ ಒಂದಷ್ಟು ಪ್ರಾಡಕ್ಟ್ಗಳು ಕೂಡ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ ಮತ್ತು ಬೈ ಮಾಡಲಿಕ್ಕೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು.
ಪ್ರಾಡಕ್ಟ್ಗಳು ಏನು ಡೈಲಿ ಯೂಸು, ಮನೆಯಲ್ಲಿ ಬಳಸುವಂಥ ಡೈಲಿ ಯೂಸ್ಗೆ ಬೇಕಾದಂಥ ಎಲ್ಲ ಪ್ರಾಡಕ್ಟ್ಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಹಾಗೆ ಪಕ್ಕದಲ್ಲಿ ಬಂದರೆ ಸ್ನ್ಯಾಕ್ಸ್ ಅವು ಕೂಡ ಇಲ್ಲಿ ನಿಮಗೆ ಬೈ ಮಾಡೋದಕ್ಕೆ ಸಿಗುತ್ತೆ. ಹಾಗೆ ಒಂದಷ್ಟು ವಾಲ್ ಪ್ಲೇಟ್ಗಳು ನೀವೇನಾದ್ರು ತಗೋತೀರಾ ಅಂದರೆ ಅದು ಕೂಡ ಇದೆ. ಮತ್ತು ಗೀಗೆ ರಿಲೇಟೆಡ್ ಆಗಿರೋ ಪ್ರಾಡಕ್ಟ್ಗಳು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ, ನೀವು ಅದನ್ನು ಕೂಡ ಬೈ ಮಾಡ್ಬೋದಾಗಿರುತ್ತೆ. ಸೊ ಇಲ್ಲಿ ವೆರೈಟಿ ಆಫ್ ಸಂಡಿಗೆ, ಚಕ್ಲಿ, ಬೋಟಿ ಈ ಥರದ್ದೆಲ್ಲ ಸಿಗುತ್ತೆ. ಇಲ್ಲಿ ಲೇಡೀಸ್ ಟಾಪ್ಗಳು ಮತ್ತು ಬೇರೆ ಬೇರೆ ಒಂದಷ್ಟು ವ್ಯಾನಿಟಿ ಬ್ಯಾಗ್ಸ್ಗಳು ನೀವೇನಾದ್ರು ತಗೋತೀರಾ ಅಂದರೆ ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಇಲ್ಲಿ ಪೋಡೋಲೈಟ್ದು ಕಡಿಮೆ ಬೆಲೆಗೆ ಸ್ಲಿಪ್ಪರ್ಗಳು ಅವೈಲೇಬಲ್ ಇದೆ. ನೀವು ನೋಡಿ ವಿಸಿಟ್ ಮಾಡಿ, ನೀವೇನಾದ್ರು ತಗೋತೀರಾ ಅಂದರೆ ತಗೋಬೋದು. ಒಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಇಲ್ಲ. ನೀವು ಒಳಗಡೆ ಮುಗಿಸ್ಕೊಂಡು ಹೊರಗಡೆ ಬಂದರೆ ಇಲ್ಲಿ ಒಂದಷ್ಟು ಚಾಟ್ ಸೆಂಟರ್ಗಳಿದೆ, ನೀವು ಆರಾಮಾಗಿ ಕೂತ್ಕೊಂಡು ತಿನ್ಬೋದು. ಹಾಗೆ ಹೊರಗಡೆ ಒಂದು ಸ್ಟೇಜ್ ಕೂಡ ಇದೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅಂತೇಳಿ. ನೈಟ್ ಇಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ ನಡೆಯುತ್ತೆ. ಸೊ ನೀವೇನಾದರೂ ಮಕ್ಕಳನ್ನ ಕರ್ಕೊಂಡು ಹೋಗಿದ್ರೆ ಅವರಿಗೆ ಆಟ ಆಡೋದಕ್ಕೆ ಒಂದಷ್ಟು ಗೇಮ್ಸ್ಗಳು ಇಲ್ಲೆಲ್ಲ ಇದ್ದಾವೆ, ನೀವು ನೋಡ್ಬೋದು. ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೇವೆ ಅಂತ ಹೇಳ್ತಾ ಫ್ರೆಂಡ್ಸ್ ನೋಡಿದ್ರಲ್ಲ, ಇದಾಯಿತು ಗೃಹಶೋಭೆ 2024ಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you, bye bye.